ವೆಂಕಿ ಬಂದ್ಯಾ? ನನ್ನನ್ನ ಇಲ್ಲಿ ಯಾರೋ ಒಬ್ಬ ಕೂರ್ಸ್ಬಿಟ್ಟು ಹೋದ. ಅವನ್ ಯಾರು ಅಂತ ನೋಡು, ಬೇಗ ನೋಡು. ವೆಂಕಿ, ನನ್ಗೆ ತಲೆ ಸುತ್ತು ಬಂದಂಗ ಆಗಿತ್ತು, ಇನ್ನೇನು ಮೆಟ್ಲ ಮೇಲಿಂದ ಬಿದ್ದೋಗ್ಬಿಡ್ತಾ ಇದ್ದೆ. ಅಷ್ಟ್ರಲ್ಲಿ ಯಾರೋ ಒಬ್ಬ ಬಂದು ನನ್ನನ್ನ ಹಿಡ್ಕೊಂಡು ಇಲ್ಲಿ ಕೂರಿಸ್ದ. ಅವನ್ ಎಲ್ಲಿ ಅಂತ ನೋಡು, ಬೇಗ ಹೋಗು. ವೆಂಕಿ, ಅದೆಲ್ಲ ಆಮೇಲೆ ಕೇಳ್ತೀನಿ, ನೀನ್ ಹೋಗು, ಅವನ್ ಎಲ್ಲಿದ್ದಾನಂತ ನೋಡು. ಹೋಗು ಹೋಗು, ಬೇಗ ಹೋಗು. ಓ, ಮಾನಿಟರಾ? ಮಾನಿಟರ್ ನಾನು ಟೇಕು ಅನ್ಕೊಂಡ್ಬಿಟ್ಟೆ. ಹಾಂ ಹಾಂ ಸರ್, ಹಾಂ ಸರ್.
Ready sir.